ನಮಸ್ಕಾರ ಪ್ರಿಯ ವೀಕ್ಷಕರಿಗೆ, ಮಣಿಯಾರ್ foundation charitable trust Bagalkot DO AUR DIE NEWS ಚಾನೆಲ್ಗೆ ಸ್ವಾಗತ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಯರಗಟ್ಟಿ ಇವರ ವತಿಯಿಂದ ಸರ್ಕಾರಿ ಪ್ರೌಢಶಾಲೆ ಮುಗಳಿಹಾಳ್ ಪರಿಸರ ಜಾಗೃತಿ ಮಾಹಿತಿ ಕಾರ್ಯಕ್ರಮ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯ ಐಜಿ ಸುಬ್ಬಾಪುರ್ ಮಠ್ ಅವರು ಹಾಗೂ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಯರಗಟ್ಟಿ ಯೋಜನಾಧಿಕಾರಿ ಶ್ರೀಕಾಂತ್ ಎಂ ಸರ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಾದ ಆರ್ ಎಲ್ ಧರ್ಮಟ್ಟಿ, ಕರಿಯಪ್ಪ ಯಲ್ಲಪ್ಪ ದೊಡ್ಡಣ್ಣವರ್, ಸತ್ತಿಗೇರಿ ವಲಯದ ಮೇಲ್ವಿಚಾರಕರಾದ ಶ್ರೀಮತಿ ಶಶಿಕಲಾ ಮೇಡಮ್ ಹಾಗೂ ಧರ್ಮಸ್ಥಳ ಸಂಘದ ಒಕ್ಕೂಟ ಅಧ್ಯಕ್ಷರಾದ ಶ್ರೀಮತಿ ನೂರ್ಜಾನ್ ಮುಲ್ತಾನಿ, ಈರಮ್ಮ ಹಿರೇಮಠ್ ಹಾಗೂ ಸೇವಾ ಪ್ರತಿನಿಧಿಯಾದ ಬಸಮ್ಮ ಹಿರೇಮಠ್, ವಿಎಲ್ಇ ಪ್ರವೀಣ್ ಸೊಪ್ಪಳ್, ಪ್ರೌಢಶಾಲೆಯ ಸರ್ವ ಸಿಬ್ಬಂದಿ ವರ್ಗ ಹಾಗೂ ಸಂಘದ ಸದಸ್ಯರು, ವಿದ್ಯಾರ್ಥಿಗಳು, ಸತೀಶ್ ಹುಳ್ಕುನ್ ಸರ್ ಅವರು ಸ್ವಾಗತಿಸಿದರು. ಶ್ರೀ ಗುಳಪ್ಪ ಬಡಿಗೇರ್ ಗುರುಗಳು ಕಾರ್ಯಕ್ರಮ ನಿರೂಪಿಸಿದರು. ನಮಸ್ಕಾರ. ವರದಿ ವಿನೋದ್ ದೇಸಾಯಿ, ಬಾಗಲಕೋಟೆ. ನಮಸ್ಕಾರ.